ಹೋಗ್ಬಿಡಿ, ವಿಚಾರ ಮಾಡಕ್ ಹೋಗ್ಬೇಡ. ಎದ್ದು ಹೇಳಿ. ಇಲ್ಲ ಪಟಾಕಿ ಮಾಡಕ್ ಕುಂತೀರಿ ಇಲ್ಲ. ಹೇಳಿ ಹೇಳಿ ಹೇಳಿ.
ಇಲ್ಲಿ ಒಬ್ಬರು ಅಧಿಕಾರಿಗಳು ಅಜ್ಜಿಗೆ ಹೀಯಾಳಿಸಿ ಮಾತನಾಡಿದ ಘಟನೆ ಚಿಕ್ಕೋಡಿಯಲ್ಲಿ ನಡೆದಿದೆ. ನನ್ನ ಮಕ್ಕಳು ನನ್ನ ಹೊರಗೆ ಹಾಕಿದ್ದಾರೆ ಸ್ವಾಮಿ, ನನಗೆ ನ್ಯಾಯ ಕೊಡಿ ಎಂದು ಬೇಡಿಕೊಂಡರು. ಚಿಕ್ಕೋಡಿ ಉಪವಿಭಾಗ ಅಧಿಕಾರಿ ಸಂಪಗಾವಿ ಮಾತನಾಡಿದ ರೀತಿ ಒಮ್ಮೆ ನೀವೇ ನೋಡಿ.
ಹೋಗ್ಬಿಡಿ, ವಿಚಾರ ಮಾಡಕ್ ಹೋಗ್ಬೇಡ. ಎದ್ದು ಹೇಳಿ. ಇಲ್ಲ ಪಟಾಕಿ ಮಾಡಕ್ ಕುಂತೀರಿ ಇಲ್ಲ. ಹೇಳಿ
ಇಬ್ಬರು ಮಕ್ಕಳು ಇದ್ದಾರೆ, ಅವರು ಹಣ ಕೊಡುತ್ತಿಲ್ಲ, ನಾನು ಹೇಗೆ ಜೀವನ ಮಾಡಲಿ? ನೀವು ಮಾಡಿದ ಆದೇಶಕ್ಕೆ ಅವರು ನನಗೆ ಹಣ ನೀಡುತ್ತಿಲ್ಲ ಸ್ವಾಮಿ ಎಂದು ಕೇಳಿಕೊಂಡಿದ್ದಾಳೆ ಅಜ್ಜಿ. ದಯವಿಟ್ಟು ನಿಮ್ಮ ಆದೇಶ ವಾಪಸ್ ಪಡೆದು ನನ್ನ ಪಾಲಿಗೆ ಬರುವ ಜಮೀನು ನನಗೆ ಕೊಡಿ ಎಂದು ಬೇಡಿಕೊಂಡಿದ್ದಾರೆ. ಆದರೆ ಚಿಕ್ಕೋಡಿ ಉಪ ವಿಭಾಗ ಅಧಿಕಾರಿ ಸಂಪಗಾವಿ ಅವರು ಅಜ್ಜಿಯನ್ನು ಇಲ್ಲಿಂದ ನಡೆ ಹೊರಗೆ ಎಂದು ಗದರಿಸಿ ಹೊರಗೆ ಕಳುಹಿಸಿದ್ದಾರೆ. ಅಂದರೆ ನ್ಯಾಯ ಕೊಡಿ ಎಂದು ಕೇಳಿದ್ದು ತಪ್ಪಾಯ್ತಾ ಅಧಿಕಾರಿಗಳ ಮುಂದೆ?
ಹೇಳಿ.
ನೀವು ಮಾತಾಡೋದು ತಪ್ಪಾಗ್ತದೆ ಸರ್.
ಕೋರ್ಟ್ಗೆ.
ನಿಮ್ಮ ಅವ್ವ ಅಪ್ಪ ಹಿಂಗ ಮಾಡ್ತೀರಿ ಸಾಹೇಬ್ರ?
ಏನ್ ಯಾರ ಮನೆಗೆ ಬಂದಿಲ್ಲ ಸರ್. ಏನ್ರಿ,
ನಿಮ್ಮ ಅವ್ವ ಅಪ್ಪ ಹಿಂಗ ಮಾಡ್ತೀರಿ
ಆಯ್ತು, ನಾ ಕೋರ್ಟಿಗೆ ಕೋರ್ಟಿಗೆ ನೋಡ್ತೀನಿ.
ನ್ಯಾಯ ಕೇಳಕ್ ಬಂದ್ರೆ ಅವ್ರಿಗೆ ರೆಸ್ಪೆಕ್ಟ್ ರೆಸ್ಪೆಕ್ಟ್ ಇಲ್ರಿ, ರೆಸ್ಪೆಕ್ಟ್ ಕೊಡ್ಬೇಕ್ರಿ.
ಸಾಹೇಬ್ರ? ಸಾಹೇಬ್ರ, ನಿಮ್ಮ ಅವ್ವ ಅಪ್ಪ ಇದನ್ನ ಮಾಡಿ
ಓಲ್ಡ್ ಏಜ್ ಓಲ್ಡ್ ಏಜ್ ಅದಾರ ಸರ್ ಅವ್ರು.
ನಾವು ಎಪ್ಪಟ್ಟವ್ರ ಸರಿ, ನೀವು
ಇದೆಲ್ಲ ಮಾತಾಡೋದಲ್ಲ.
ಯಾ ನಮ್ಮ ಮಗನ್ ಕೇಳ್ತೀವಿ ನಾವು.
ನೋಡಿ ಸರ್.
ಹಾ.